ಐತಿಹಾಸಿಕ ನಗರಿ ಶ್ರೀರಂಗಪಟ್ಟಣದ ಗಂಜಾಂನ ದೊಡ್ಡ ಗೊಸಾಯಿ ಘಾಟ್ ಹಾಗೂ ಸಂಗಮ್ ಪ್ರವಾಸಿ ತಾಣಗಳಲ್ಲಿ ಪ್ರವಾಸಿಗರ ಜೇಬಿಗೆ ಕತ್ತರಿ ಹಾಕಲಾಗುತ್ತಿದ್ದು, ಇಲ್ಲಿಗೆ ಬರುವ ಪ್ರವಾಸಿಗರಿಂದ ಪಾರ್ಕಿಂಗ್ ಶುಲ್ಕವಾಗಿ ದುಪ್ಪಟ್ಟು ಹಣ ವಸೂಲಿ ಮಾಡಲಾಗುತ್ತಿದ್ದರೂ ಅಧಿಕಾರಿಗಳು ಜಾಣಕುರುಡು ಪ್ರದರ್ಶನ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ. ಸಂಗಮ್ ಹಾಗೂ ದೊಡ್ಡ ಗೊಸಾಯಿ ಘಾಟ್ಗೆ ಬರುವ ಪ್ರವಾಸಿಗರ ವಾಹನಗಳಿಂದ ಪಾರ್ಕಿಂಗ್ ಶುಲ್ಕ ಪಡೆಯಲು ಪುರಸಭೆಯಿಂದ ಟೆಂಡರ್ ಪಡೆದಿರುವ ಗುತ್ತಿಗೆದಾರರು ಬಸ್ಸು ಒಂದಕ್ಕೆ ನೂರು ರು, ಕಾರು ಜೀಪು ಒಂದಕ್ಕೆ ಐವತ್ತು ರು, ಮಿನಿ ಬಸ್ ಟೆಂಪೋ ಒಂದಕ್ಕೆ ಎಂಬತ್ತು ರು, ಸ್ಕೂಟರ್ ಒಂದಕ್ಕೆ ಹತ್ತು ರು, ಟಾಟಾ ಸುಮೋ ಮೆಟಾಡೋರ್ ಕ್ವಾಲಿಸ್ ಒಂದಕ್ಕೆ ಅರವತ್ತು ರು ದರ ನಿಗದಿ ಮಾಡಿ ಟೆಂಡರ್ ನೀಡಲಾಗಿದೆ. ಸಂಗಮ್ ಸೇರಿದಂತೆ ದೊಡ್ಡಗೊಸಾಯಿ ಘಾಟ್ಗೆ ಹೊರರಾಜ್ಯ ಹಾಗೂ ದೇಶ ವಿದೇಶಗಳಿಂದ ನಿತ್ಯ ಸಾವಿರಾರು ಪ್ರವಾಸಿಗರು ತಮ್ಮ ವಾಹನಗಳಲ್ಲಿ ಆಗಮಿಸಿದ್ದು, ಪಾರ್ಕಿಂಗ್ ಟೆಂಡರ್ ಪಡೆದಿರುವ ಗುತ್ತಿಗೆದಾರರು ನಿಗದಿತ ದರಕ್ಕಿಂತ ಅಧಿಕ ಹಣ ವಸೂಲಿ ಮಾಡಲಾಗುತ್ತಿದೆ. ಹಲವು ಬಾರಿ ಪ್ರವಾಸಿಗರು ಮೌಖಿಕವಾಗಿ ಸಂಬಂಧಪಟ್ಟ ಪುರಸಭೆ ಹಾಗೂ ಮುಜರಾಯಿ ಇಲಾಖೆಗೆ ಮಾಹಿತಿ ನೀಡಿದರೂ ಅಧಿಕಾರಿಗಳು ಗುತ್ತಿಗೆದಾರರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದೆ ಜಾಣಮೌನ ವಹಿಸಿದ್ದಾರೆ. ಇದರಿಂದ ಶ್ರೀರಂಗಪಟ್ಟಣ ಪ್ರವಾಸೋದ್ಯಮಕ್ಕೆ ದೊಡ್ಡ ಪೆಟ್ಟು ಬೀಳುತ್ತಿದ್ದು, ಪ್ರವಾಸಿಗರು ಪಾರ್ಕಿಂಗ್ ದಂಧೆ ವಿರುದ್ಧ ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರೆ. ಟೆಂಡರ್ದಾರರು ಯಾವುದೇ ದರಪಟ್ಟಿಗಳ ನಾಮಫಲಕಗಳನ್ನು ಹಾಕದೆ ದುಪ್ಪಟ್ಟು ಹಣ ವಸೂಲಿ ಮಾಡುತ್ತಿದ್ದರು ಟೆಂಡರ್ ನೀಡಿರುವ ಪುರಸಭೆ ಹಾಗೂ ಮುಜರಾಯಿ ಇಲಾಖೆ ವಿರುದ್ಧ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗುತ್ತಿವೆ.
ಕರೆದಿರುವಂತಹ ಪಾರ್ಕಿಂಗ್ ಟೆಂಡರ್ನಲ್ಲಿ ಬಸ್ಗೆ ಎಂಬತ್ತು ರೂಪಾಯಿ, ಮಿನಿ ಬಸ್ಸು ಮತ್ತು ಟೆಂಪೋಗೆ ಐವತ್ತು ರೂಪಾಯಿ, ಟಾಟಾ ಸುಮೋ, ಮೆಟೋಡೋರ್ ಮತ್ತು ಕ್ವಾಲಿಸ್ಗೆ ಮೂವತ್ತು ರೂಪಾಯಿ, ಕಾರು ಜೀಪ್ಗೆ ಇಪ್ಪತ್ತು ರೂಪಾಯಿ, ಸ್ಕೂಟ್ರಿಗೆ ಹತ್ತು ರೂಪಾಯಿ. ಇದು ನಾವು ನಿಯಮಾನುಸಾರ ಪಾರದರ್ಶಕ ನಿಯಮಗಳಡಿ ಟೆಂಡರ್ ಕರೆದು ಮಾಡಿರುವ ತಹಸೀಲ್ದಾರ್ ಮಾಡಿರುವಂಥ ಆದೇಶವಾಗಿದ್ದು, ಈ ಆದೇಶದ ಮೂಲಕವೇ ಟೆಂಡರ್ದಾರರು ಪಾರ್ಕಿಂಗ್ ದರವನ್ನು ಪಡೆಯಬೇಕಾಗಿರ್ತದೆ. ಒಂದು ವೇಳೆ ಅವರು ಹೆಚ್ಚಿಗೆ ಪಡಿತಾ ಇದ್ದರೆ ಅದು ಕಾನೂನು ಬಾಹಿರವಾಗಿದ್ದು ಅದು ಖಂಡಿತ ಅಕ್ಷಮ್ಯ ಆಗಿರುತ್ತೆ. ಒಂದು ವೇಳೆ ಅದು ಕಂಡು ಬಂದಲ್ಲಿ ನಿಯಮಾನುಸಾರ ಕ್ರಮ ಕೈಗೊಳ್ಳಲಿಕ್ಕೆ ಮುಂದುವರಿಸ್ತೇವೆ.
ಸರ್, ಈಗ ನಾವು ಸ್ಥಳಕ್ಕೆ ಹೋಗಿ ನಾವೇ ಕೂಡ ಅದನ್ನು ಸ್ಟ್ರಿಂಗ್ ಆಪ್ರೇಷನ್ ಥರ ಮಾಡಿ ಸತ್ಯಾಸತ್ಯತೆಗಳನ್ನ ಪರಿಶೀಲಿಸಿದಾಗ ನಮಗೆ ಕೊಟ್ಟಿದ್ದಾರೆ ಕಾರ್ಗೆ ಎಂಬತ್ತು ರೂಪಾಯಿ, ಬಸ್ಗೆ ಇನ್ನೂರು ರೂಪಾಯಿ ಕೊಟ್ಟಿದ್ದಾರೆ ಸರ್. ಅದು ತಮ್ಮ ಮುಂದೆ ಇದೆ, ದಯವಿಟ್ಟು ನೋಡಿ ಸರ್.
ಸರ್, ಈಗ ನೀವು ಕೊಟ್ಟಿದ್ದನ್ನು ನಾನು ನೋಡಿದ್ದೇನೆ, ಪರಿಶೀಲನೆ ಮಾಡ್ತೀನಿ.
ಹ್ಞೂ ಹ್ಞೂ
ಇದು ನೀವು ನನ್ನ ಕೈ ಕೊಟ್ಟಿರೋದು ಭಾಳ ಇದು ಇವರು ಇನ್ನೂರು ರೂಪಾಯಿ ಬಸ್ಗೆ ಮತ್ತು ಕಾರ್ಗೆ ಎಂಬತ್ತು ರೂಪಾಯಿ ಕೊಟ್ಟಿರೋದು ತುಂಬ ಕಾನೂನು ಬಾಹಿರ. ಬಸ್ಗೆ ಎಂಬತ್ತು ರೂಪಾಯಿ ಇದೆ, ಕಾರ್ಗೆ ಇಪ್ಪತ್ತು ರೂಪಾಯಿ ಇದೆ, ಬಟ್ ಇವರು ಎಂಬತ್ತು ರೂಪಾಯಿ ಕೊಟ್ಟಿರೋದು ತುಂಬ ಕಾನೂನು ಬಾಹಿರ ಆಗಿದೆ. ಖಂಡಿತ ಇದ್ರ ಎಗ್ನೆಸ್ಟಾಗಿ ನಾನು ಕ್ರಮ ತಗೊಳ್ತೀನಿ ಸರ್.
Thank you.
Sir, ಅವರು ನಿಯಮ ಎಲ್ಲ ಪಾಲಿಸ್ತಾ ಇದ್ದಾರಾ ಸರ್? ಈಗ ಅಲ್ಲಿ ಬೋರ್ಡ್ ಹಾಕಬೇಕು.
ಅಲ್ಲಿ ಬೋರ್ಡು ಕೂಡ ಹಾಕಿಲ್ಲ ಸರ್. ಈಗ ನಿಮ್ಮ ಸೂಚನಾ ಫಲಕ ಇಲ್ಲ, ಮತ್ತು ಎಷ್ಟು ದರಕ್ಕೆ ಯಾವ ವೆಹಿಕಲ್ಗೆ ಎಷ್ಟು ದರ ಅನ್ನೋದಿಲ್ಲ, ತಹಸೀಲ್ದಾರ್ ಸೈನ್ ಇಲ್ಲ.
ಸರ್, ಖಂಡಿತ ಬೋರ್ಡು ಬೋರ್ಡು ಈ ವಾರದ ಈ ವಾರದಲ್ಲಿ ಖಂಡಿತ ಅದಕ್ಕೆ ಬೋರ್ಡ್ ಹಾಕ್ತೇನೆ. ಒಂದು ವೇಳೆ ಇವರು ಕಾನೂನ ಸರ್ ಹೋಗಿದ್ದೆ, ಬೋರ್ಡ್ ಇತ್ತು.
ನೀವು ಇದುವರೆಗೂ ನೋಡಿಲ್ವಾ ಸರ್ ಹೋಗಿ ಬೋರ್ಡ್ ಹಾಕೋದು?
ನಾನು ಹೋಗಿ ನೋಡಿದಾಗ ಬೋರ್ಡ್ ಇತ್ತು. ಯಾಕೆ ನಾನು ಚಾರ್ಜ್ ತೊಗೊಂಡಾಗ ನಾನು ಸುಮ್ಮ ಸುಮ್ಮನೆ ಚಾರ್ಜ್ ತೊಗೊಳ್ಳಿಲ್ಲ. ನಾನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ನಾನು ಹೋಗಿ ನೋಡಿದಾಗ ಕರೆಕ್ಟಾಗಿತ್ತು. ಈಗ ಇದನ್ನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ ನಿಮ್ಮಿಂದ. ಇದನ್ನು ಖಂಡಿತ ನಿಯಮಾನುಸಾರ ಕ್ರಮ ತೆಗೆದುಕೊಂಡು ಅವರ ಟೆಂಡರ್ನ ಕ್ಲೋಸ್ ಮಾಡಲಿಕ್ಕೆ ಆದೇಶ ಹೊರಡಿಸಲಿಕ್ಕೆ ಡಿ ಸಿ ಅವರಿಂದ ಪರ್ಮಿಷನ್ ತೊಗೊಳ್ತೀನಿ ಸರ್.
ಸರ್, ಮತ್ತು ಆ ಟೆಂಡರ್ ದರ ತಮ್ಮಲ್ಲೇನೋ ಡಿಫಾಲ್ಟ್ರು ಇನ್ನೂ ಸರಿಯಾಗಿ ಕಟ್ತಾ ಇಲ್ಲ ಅಂತ ಕೇಳ್ಪಟ್ಟೆ.
ಸರ್, ಅವ್ರದ್ದು ಸ್ವಲ್ಪ ಈಗ ಒಂದು ಲಕ್ಷ ಕಟ್ಟಿದ್ದಾರೆ, ಇನ್ನೂ ಕಟ್ಟಕ್ಕೆ ಬಾಕಿ ಇದೆ.
ಎಷ್ಟು ಕಟ್ಟಬೇಕಿತ್ತು ಸರ್?
ಇನ್ನು ಅವರು ಮೂರು ಲಕ್ಷ ಕಟ್ಟಬೇಕಾಗಿತ್ತು, ಒಂದು ಲಕ್ಷ ಕಟ್ಟಿದ್ದಾರೆ, ಇನ್ನು ಎರಡು ಲಕ್ಷ ಕಟ್ಟೋದು ಬಾಕಿ ಇದೆ.
ಅವಧಿ ಅವಧಿ ಎಷ್ಟಿದೆ ಸರ್ ಅವ್ರದ್ದಿನ್ನ?
ಮೋಸ್ಟ್ಲಿ ಇನ್ನು ಎರಡು ಮಾರ್ಚ್ವರೆಗೆ ಅವಧಿ ಇದೆ ಸರ್ ಅವ್ರದ್ದು.
ನೋಟಿಸ್ ಇಶ್ಯೂ ಮಾಡಿದೆ ಸರ್.
ಹಾಂ, ಅಂದರೆ ಅದು
ಸರ್, ನಾಲ್ಕು ನೋಟಿಸ್ ಕೊಟ್ಟಿದ್ದೇನೆ ಸರ್ ನಾನು.
ಅವ್ರಿಗೆ.
ಸರ್ ಅಲ್ಲ, ಈ ಇವತ್ತೊಂದು ಹೊರತುಪಡಿಸ್ತಾ ಬೇರೆ ಹಿಂದೆ ಯಾವ್ದಾದ್ರು ಸಾರ್ವಜನಿಕರಾಗಲಿ ಯಾರಾದ್ರು ದೂರ್ಗಿರ್ ತಮ್ಮ ಗಮನಕ್ಕೆ ಬಂದಿದೆ ಸರ್?
ಸರ್, ಇದುವರೆಗೂ ಯಾವುದೇ ದೂರು ಬಂದಿಲ್ಲ ಸರ್ ನನಗೆ. ಇದೇ ಫಸ್ಟ್ ದೂರು. ಇದನ್ನು ನೋಡಿಕೊಂಡು ಈಗ ನಾನು ನಾಳೆ ಖುದ್ದು ಹೋಗ್ತೀನಿ. ಇವತ್ತು ಉಂಡಿ ನಡೀತಾ ಇದೆ. ನಾಳೆ ನಾನೇ ಖುದ್ದೋಗಿ ಪರಿಶೀಲನೆ ಮಾಡಿ ಖಂಡಿತ ಅವನ ಮೇಲೆ ಕ್ರಮ ತಗೊಳ್ಳಿಕ್ಕೆ ಮುಂದುವರಿಸ್ತೀನಿ ಸರ್ ನಾನು.
Thank you sir.